ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ವೀಡಿಯೋ ನಿಮಗೆ ಇಷ್ಟ ಆಗ್ತಿದೆಯಾ ಇಲ್ಲ ಅಂತ ನನಗೆ ಗೊತ್ತಾಗುತ್ತೆ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಅಕ್ಕಿ ರೊಟ್ಟಿ ಯಾವ ಥರ ಮಾಡೋದು, ಮೃದುವಾಗಿ ಸಾಫ್ಟಾಗಿ ಯಾವ ಥರ ಅಕ್ಕಿ ರೊಟ್ಟಿನ ಮಾಡೋದು. ಕೆಲವೊಬ್ರಿಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ, ತಟ್ಟೋದು ಕೆಲವು ಕಡೆ ತಟ್ತಾರೆ, ಕೆಲವು ಕಡೆ ಈ ಥರನೂ ಮಾಡ್ತಾರೆ. ನಾನು ಇವಾಗ ಚಪಾತಿ ಮಾಡೋ ಥರನೇ ಲಟ್ಟಣಿಗೆಯಲ್ಲಿ ಮಾಡ್ಕೋಬೋದಾದ ಅಕ್ಕಿ ರೊಟ್ಟಿ ಯಾವ ಥರ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಆವಾಗಲೇ ನೀರು ಹಾಕಿ ಇಟ್ಟಿದ್ನಲ್ವ ಬಿಸಿ ಆಗೋಕ್ಕೆ, ಈ ಥರ ನೀರು ಕುದೀತಾ ಇದೆ. ನಾನು ಇಲ್ಲಿ ಬರೀ ಅಕ್ಕಿ ಹಿಟ್ಟೇ ತೊಗೊಂಡಿದ್ದೀನಿ, ಅಕ್ಕಿ ಹಿಟ್ಟಿಗೇನು ಮಿಕ್ಸ್ ಮಾಡಿಲ್ಲ. ನೋಡಿ, ಆ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಈ ಥರ ಅಕ್ಕಿ ಹಿಟ್ಟು ಹಾಕಿ ನಾವು ಮುದ್ದೆಗೆ ಏನು ತಿರುಸ್ತೀವಿ, ಮುದ್ದೆಗೆ ಹಿಟ್ಟು ಹಾಕಿ ನಾವು ಯಾವ ಥರ ತಿರುಸ್ತೀವಿ ಹಾಗೆ ತಿರ್ಸ್ಕೋಬೇಕು. ಆದರೆ ಮುದ್ದೆಗೆ ಬೇಯಿಸ್ತೀವಿ ನಾವು, ಇದಕ್ಕೆ ಬೇಯಿಸಂಗಿಲ್ಲ. ಅಕ್ಕಿ ರೊಟ್ಟಿ ಹಿಟ್ಟಿಗೆ ನಾವು ಬೇಯಿಸಂಗಿಲ್ಲ. ಇಲ್ಲಿ ನೋಡಿ, ನಾನು ಈ ಥರ ಗಟ್ಟಿ ಮಾಡಿಕೊಂಡು ಇವಾಗ ಕೆಳಗಡೆ ತೆಗ್ದು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಗಂಟು ಮಾಡ್ಕೊಳಕ್ಕೆ ಹೋಗಬೇಡಿ, ಚೆನ್ನಾಗಾಗಲ್ಲ. ಗಂಟಾದ್ರೂ ಪರವಾಗಿಲ್ಲ, ಆದರೆ ಸ್ವಲ್ಪ ಜಾಸ್ತಿ ನಾದಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಪಾತ್ರೆಯಲ್ಲಿ ಏನು ಅಕ್ಕಿ ಹಿಟ್ಟಿತ್ತು ಆ ಅಕ್ಕಿ ಹಿಟ್ಟನ್ನು ಈ ಥರ ತೆಗೆದು ನಾನು ಹಾಕ್ಕೊಂಡು ಈ ಥರ ನಾದ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಈ ಹಿಟ್ಟನ್ನು ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ರೊಟ್ಟಿ. ನಮಗೆ ಮಧ್ಯ ಮಧ್ಯ ಹರಿದೋಗೋದಾಗಿರಲಿ, ಓಪನ್ ಆಗಿರಲಿ, ಆ ಥರ ಎಲ್ಲ ಆಗಲ್ಲ. ನೋಡಿ, ನಾನು ಯಾವ ಥರ ನಾದ್ಕೊಳ್ತಾ ಇದ್ದೀನಿ ಅಂತ. ಈ ಥರನೇ ನಿಮಗೆ ಅದು ಸ್ವಲ್ಪ ಮೆತ್ತಗಿದ್ದರೆ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ನೀವು ನಾದ್ಕೋಬೇಕು ಹಿಟ್ಟನ್ನು. ಆವಾಗ ಒಂದು ಇದು ಚಪಾತಿ ಹಿಟ್ಟಿಗಿಂತ ಒಂಚೂರು ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು. ಇಲ್ಲಾಂದರೆ ಚಪಾತಿ ಹಿಟ್ಟು ಥರ ನಾದ್ಕೊಂಡ್ರೆ ಅದು ಲಟ್ಟಿಸ್ಬೇಕಾದ್ರೆ ಸ್ವಲ್ಪ ಹರಿದೋಗೋ ಚಾನ್ಸ್ ಇರುತ್ತೆ. ಇಲ್ಲಿ ನೋಡಿ, ನಾನು ಸ್ವಲ್ಪನೇ ಹಿಟ್ಟು ಹಾಕಿ ನಾದ್ಕೊಳ್ತಾ ಇದ್ದೀನಿ. ನೀವು ಈ ಥರ ಮುಟ್ಟು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಯಾವ ಹದದಲ್ಲಿ ನಾದ್ಕೊಂಡ್ರೆ ರೊಟ್ಟಿ ಬರುತ್ತೆ ಅಂತ. ಇವಾಗ ನಾನಿವಾಗ ಅದು ರೊಟ್ಟಿ ಮೇಲೆ ನೀರು ಹಾಕೋಕ್ಕೆ ಒಂದು ಕಾಟನ್ ಬಟ್ಟೆಯಲ್ಲಿ ಈ ಥರ ಒಂದು ಬಟ್ಲಲ್ಲಿ ನೀರು ಹಾಕಿ ಕಾಟನ್ ಬಟ್ಟೆನ ಹಾಕ್ಕೊತಿದ್ದೀನಿ. ನೀವು ಕೈಯಲ್ಲೇ ನೀರು ಹಾಕೋಕ್ಕೆ ಕೈಯಲ್ಲೇ ನೀರು ಇದು ಮಾಡೋಕ್ಕೆ ಹೋಗಬೇಡಿ. ಕೈ ಕೆಲವೊಬ್ರಿಗೆ ರೂಢಿ ಇರುತ್ತೆ, ಕೆಲವೊಬ್ರಿಗೆ ರೂಢಿ ಇರೋಲ್ಲ, ಕೈ ಸುಡೋ ಚಾನ್ಸ್ ಇರುತ್ತೆ. ಇಲ್ಲಿ ನೋಡಿ, ನಾನು ಸ್ವಲ್ಪನೇ ಹಿಟ್ಟು ತಗೊಂಡು ಈ ಥರ ಮಾಡಿ ರೊಟ್ಟಿನ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಮಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲಪ್ಪ, ನಮ್ಮ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂತಾರೆ ನನ್ನ ಫ್ರೆಂಡ್ಸು ಕೆಲವೊಬ್ಬರು. ರೊಟ್ಟಿ ಮಾಡೋಕ್ಕೆ ಬರಲ್ಲ, ನೀವು ರೊಟ್ಟಿ ಮಾಡ್ತೀರಲ್ಲ ಎಷ್ಟು ಚೆನ್ನಾಗಿ ಅಂತ ಕೇಳ್ತಾರೆ. ಇಲ್ಲಿ ನೋಡಿ, ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ. ಈ ಥರ ಲಟ್ಟಿಸ್ಕೊಂಡು ಮತ್ತೆ ಒಂದು ಸ್ವಲ್ಪ ಅದು ರೊಟ್ಟಿ ಏನು ಮಾಡಿರ್ತೀವಿ ಅದನ್ನು ಎತ್ಕೊಂಡು ಮತ್ತೆ ಕೆಳಗಡೆ ಹಿಟ್ಟು ಹಾಕ್ಕೋಬೇಕು. ಹಿಟ್ಟು ಹಾಕ್ಕೊಂಡ್ರೆ ಕೆಳಗಡೆ ಕ್ಲೀನಾಗಿ ಅದು ಏನು ರೌಂಡ್ ತಿರ್ಸ್ತೀವಲ್ಲ ಆ ಥರ ತಿರ್ಸುತ್ತೆ. ಇಲ್ಲಾಂದರೆ ಒಂದೇ ಕಡೆ ಅಂಟ್ಕೊಳೋ ಥರ ಆಗುತ್ತೆ. ನೀವು ಮೇಲ್ಗಡೆ ಸ್ವಲ್ಪ ಲಟಣಿಕೆ ಅದೇನು ಲಟ್ಟಿಸ್ತೀರ, ಲಟಣಿಕೆಗೂ ಸ್ವಲ್ಪ ಹಿಟ್ಟು ಸವರ್ಕೊಂಡ್ರೆ ಅದು ರೊಟ್ಟಿಗೆ ಅಂಟ್ಕೊಳಲ್ಲ ಲಟಣಿಕೆ, ಇಲ್ಲಾಂದರೆ ಅಂಟ್ಕೊಳೋ ಚಾನ್ಸ್ ಇರುತ್ತೆ. ಇಲ್ಲಿ ನೋಡಿ, ನಾನು ಯಾವ ಥರ ಲಟ್ಟಿಸ್ತಿದ್ದೀನಿ ಅಂತ. ನಿಮಗೆ ಈ ಥರ ರೊಟ್ಟಿ ಬಂದು ನಮಗೆ ರೌಂಡ್ ಬೇಕು ಅನ್ನೋರು ಈ ಥರ ಒಂದು ಊಟ ಮಾಡೋ ತಟ್ಟೆಗೆ ಈ ಥರ ರೌಂಡ್ ತಟ್ಟೆ ಇರುತ್ತಲ್ಲ, ಆ ರೌಂಡ್ ತಟ್ಟೆನ ಈ ಥರ ಪ್ರೆಸ್ ಮಾಡಿ ಕಟ್ ಮಾಡ್ಕೊಂಡ್ರೆ ರೌಂಡ್ ಬರುತ್ತೆ ರೊಟ್ಟಿ.
ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ನೋಡ್ತಾ ಇರ್ಬೋದು ಯಾವ ಥರ ರೌಂಡಾಗಿ ಬಂದಿದೆ ಅಂತ. ನೀವು ಆ ಥರ ಒಂದು ತಟ್ಟೆ ತೊಗೊಂಡು ನಾವು ಊಟ ಏನು ಊಟ ಮಾಡ್ತೀವಿ ಆ ಥರ, ಆದರೆ ಅದು ಇದಿರುತ್ತಲ್ಲ ರೌಂಡು, ಅದು ಸ್ವಲ್ಪ ಶಾರ್ಪ್ ಇರಬೇಕು, ಅವಾಗ ಮಾತ್ರ ಕಟ್ಟಾಗುತ್ತೆ. ನೀವು ನಾರ್ಮಲ್ ಇನ್ನೊಂದು ಬೇರೆ ಥರ ತಟ್ಟೆ ಬರುತ್ತಲ್ವ, ಆ ಥರ ತಟ್ಟೆ ತಗೊಂಡ್ರೆ ಅದು ರೌಂಡು ಕಟ್ ಮಾಡೋಕ್ಕೆ ಬರಲ್ಲ. ಇಲ್ಲಿ ನೋಡಿ ಇವಾಗ ನಾನು ರೊಟ್ಟಿನ ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡಿ ನಾನು ಆವಾಗಲೇ ಏನು ಕಾಟನ್ ಬಟ್ಟೆ ಒಂದು ನೀರಲ್ಲಿ ಹಾಕಿಟ್ಕೊಂಡಿದ್ದೆ, ಆ ಕಾಟನ್ ಬಟ್ಟೆ ತೊಗೊಂಡು ರೊಟ್ಟಿ ಮೇಲೆ ಈ ಥರ ನೀರನ್ನು ಸವರ್ಸ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೀವು ಕೈಯಲ್ಲಿ ಈ ಥರ ಮಾಡೋಕ್ಕೆ ಹೋಗಬೇಡಿ, ನನಗೆ ರೂಢಿ ಇದೆ, ಹಾಗಾಗಿ ನಾನು ಕೈಯಲ್ಲೇ ಸ್ವಲ್ಪ ಇದು ಮಾಡ್ತೀನಿ. ನಿಮಗೆ ರೂಢಿ ಇಲ್ಲ ಅನ್ನೋರು ಒಂದು ಕಾಟನ್ ಬಟ್ಟೆ ತೊಗೊಂಡು ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಅದು ರೊಟ್ಟಿ ಚೆನ್ನಾಗಿ ಉಬ್ಕೊಳುತ್ತೆ ಮತ್ತು ಟೇಸ್ಟಿಯಾಗಿ ಕ್ಲೀನಾಗಿ ಸೈಡಿಗೆಲ್ಲ ಕ್ಲೀನಾಗಿ ಬೇಯುತ್ತೆ. ಇಲ್ಲಿ ನೋಡಿ, ಇಲ್ಲಿ ಕ್ಲೀನಾಗಿ ಬೇಯಿಸ್ಕೊಳ್ಳಿ. ನೀವು ಬೇಯಿಸ್ಕೊಂಡು ಒಂದು ತಟ್ಟೆಗೆ ತೆಗ್ದಿಟ್ಕೊಳ್ಳಿ. ಇವಾಗ ಮತ್ತೆ ನಾನು ಇನ್ನೊಂದು ರೊಟ್ಟಿ ಮಾಡ್ಕೊಳಕ್ಕೆ ಅದೇ ಏನು ನಾವು ಹಿಟ್ಟು ತಗೊಳ್ತೀವಿ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಜಾಸ್ತಿ ತಗೊಳ್ಳಿ ಹಿಟ್ಟು. ಆವಾಗ ಸ್ವಲ್ಪ ಮೀಡಿಯಮ್ ಸೈಜಾಗಿ ಕ್ಲೀನಾಗಿ ರೊಟ್ಟಿ ಬರುತ್ತೆ, ಇಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ಇಲ್ಲಿ ನೋಡಿ ನಾನು ಯಾವ ಥರ ಮಧ್ಯ ಮತ್ತು ಈ ಥರ ಮಾಡ್ಕೊಂಡು ಲಟ್ಟಿಸ್ಕೊಳ್ತಿದ್ದೀನಿ. ನೀವು ರೊಟ್ಟಿ ಹಿಟ್ಟು ಏನು ತಗೊಳ್ತೀರ, ಚಪಾತಿಗಿಂತ ಸ್ವಲ್ಪ ಜಾಸ್ತಿ ಹಿಟ್ಟನ್ನು ತಗೊಂಡು ಈ ಥರ ಲಟ್ಟಿಸ್ಕೋಬೇಕು. ನೀವು ಲಟ್ಟಣಿಗೆಗೆ ಸ್ವಲ್ಪ ಹಿಟ್ಟು ಸವರ್ಕೊಂಡು ಲಟ್ಟಿಸ್ಕೊಳ್ಳಿ, ಅವಾಗ ಏನಾಗುತ್ತೆ ರೊಟ್ಟಿಗೆ ಮತ್ತು ಅದು ಹರಿದೋಗೋದು, ಮಧ್ಯ ಮಧ್ಯ ಓಪನ್ ಆಗೋದು ಆ ಥರ ಎಲ್ಲ ಆಗಲ್ಲ. ನೀವು ಲಟ್ಟಣಿಗೆಗೆ ಹಿಟ್ಟು ಸವರ್ಕೊಳೋದ್ರಿಂದ ಚೆನ್ನಾಗಿ ಲಟ್ಟಿಸ್ಕೋಬೋದು. ಇಲ್ಲಿ ನೋಡಿ ನಾನು ಯಾವ ಥರ ಲಟ್ಟಿಸ್ತಾ ಇದ್ದೀನಿ ಅಂತ. ನೀವು ರೊಟ್ಟಿನ ಸ್ವಲ್ಪ ಹಗಲ ಆದಮೇಲೆ ರೊಟ್ಟಿ ಎತ್ಕೊಂಡು ಹಿಟ್ಟು ಹಾಕಿ ಮತ್ತೆ ಲಟ್ಸೋಕ್ಕೆ ಈಸಿ ಆಗುತ್ತೆ. ಇಲ್ಲಿ ನೋಡಿ ನಾನು ರೊಟ್ಟಿನ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಆವಾಗಲೇ ಏನು ತಟ್ಟೆ ತೊಗೊಂಡಿದ್ದೆ ಅದೇ ತಟ್ಟೆ ತೊಗೊಂಡು ನಾನು ಮತ್ತೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಕಟ್ ಮಾಡೋದು ಇಷ್ಟ ಇಲ್ಲ ಅಂದರೆ ನೀವು ಬೇಕಾದರೆ ಎಲ್ಲ ಕಟ್ ಮಾಡ್ದೇನೂ ಹಾಗೆ ಹಾಕೋಬೋದು. ಇಲ್ಲಿ ನೋಡಿ ನಾನು ಇವಾಗ ಹಂಚ್ ಮೇಲೆ ಹಾಕೊಳ್ತಾ ಇದ್ದೀನಿ. ನೀವು ಹಂಚ್ ಮೇಲೆ ರೊಟ್ಟಿ ಹಾಕೋಕ್ಕಿಂತ ಮುಂಚೆನೇ ಹಂಚನ್ನ ಕ್ಲೀನಾಗಿ ಕಾಯಿಸ್ಕೊಳ್ಳಿ. ಅವಾಗ ಏನಾಗುತ್ತೆ, ರೊಟ್ಟಿ ಚೆನ್ನಾಗಿ ಬೇಯುತ್ತೆ. ಹಂಚನ್ನ ನೀವು ಅರ್ಧಂಬರ್ಧ ಕಾಯಿಸ್ಕೊಂಡ್ರೆ ರೊಟ್ಟಿ ಅಷ್ಟು ಚೆನ್ನಾಗಿ ಬರೋಲ್ಲ, ಬೇಯಲ್ಲ, ಒಂಥರ ಆಗಿಬಿಡುತ್ತೆ ರೊಟ್ಟಿ. ನಾನು ಇವಾಗ ಕಾಟನ್ ಬಟ್ಟೆಯಲ್ಲಿ ಈ ಥರ ನೀರನ್ನು ಸವರ್ಕೊಳ್ತಾ ಇದ್ದೀನಿ. ನೀವು ಏನು ಇದು ರೊಟ್ಟಿ ಮೇಲೆ ನೀರು ಸವರೋಕ್ಕೆ ಕಾಟನ್ ಬಟ್ಟೆನೇ ತೊಗೊಳ್ಳಿ, ಬೇರೆ ಪಾಲಿಸ್ಟರ್ ಆ ಬಟ್ಟೆ ಥರ ಎಲ್ಲ ತಗೋಬೇಡಿ. ಇಲ್ಲಿ ನೋಡಿ ಇವಾಗ ನಾನು ಒಂದು ಕಾಟನ್ ಬಟ್ಟೆ ತೊಗೊಂಡು ಈ ಥರ ಸೈಡಿಗೆಲ್ಲ ಈ ಥರ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಬೇಯಿಸೋದ್ರಿಂದ ಚೆನ್ನಾಗಿ ಹಿಟ್ಟು ಅದು ರೊಟ್ಟಿ ಚೆನ್ನಾಗಿ ಬೇಯುತ್ತೆ ಸೈಡಿಗೆಲ್ಲ.
ಕೆಲವೊಂದು ರೊಟ್ಟಿ ಮಧ್ಯ ಬೆಂದಿರುತ್ತೆ. ನಾವು ಸ್ಟೌವಲ್ಲಿ ಒಲೆಯಲ್ಲಿ ಮಾಡಿದ್ರೆ ಚೆನ್ನಾಗಿ ಬೇಯುತ್ತೆ, ಸ್ಟೌವಲ್ಲಿ ಮಾಡೋರು ಸ್ವಲ್ಪ ಸೈಡಿಗೆಲ್ಲ ಬೇಯಲ್ಲ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ನಾನು ಯಾವ ಥರ ಕಾಟನ್ ಬಟ್ಟೆ ತೊಗೊಂಡು ಈ ಥರ ಬೇಯಿಸಿ ತಟ್ಟೆಗೆ ಹಾಕಿಟ್ಕೊಂಡಿದ್ದೀನಿ. ಮಿಕ್ಕಿದ ಹಿಟ್ಟು ಏನಿರುತ್ತೆ, ನೀವು ಎಲ್ಲ ಹಿಟ್ಟಿಗೂ ಇದೇ ಥರ ರೊಟ್ಟಿ ಮಾಡಿಕೊಂಡು ಹಂಚ್ ಮೇಲೆ ಹಾಕಿ ಈ ಥರ ರೊಟ್ಟಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ರಿಗೆ ರೊಟ್ಟಿ ತಟ್ಟಕ್ಕೆ ಬರಲ್ಲ, ಕೆಲವ್ರಿಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅಂತಾರೆ. ನೀವು ಸೇಮ್ ಪ್ರೊಸೀಜರ್ ಇನ್ನು ಚಪಾತಿಗೆ ನಾವು ಯಾವ ಥರ ಲಟ್ಟಿಸ್ಕೊಳ್ತೀವಿ ಅದೇ ಥರ ಲಟ್ಟಿಸ್ಕೊಂಡು ಕಟ್ ಮಾಡಿ ಈ ಥರ ಹಾಕಿಬಿಟ್ರೆ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ನಾನು ಯಾವ ಥರ ರೊಟ್ಟಿ ಮಾಡ್ತಾಯಿದ್ದೀನಿ ಅಂತ. ತುಂಬಾ ಚೆನ್ನಾಗಿ, ತುಂಬ ಸಾಫ್ಟಾಗಿ, ತುಂಬಾ ಟೇಸ್ಟಿಯಾಗಿರುತ್ತೆ ರೊಟ್ಟಿ. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ರೊಟ್ಟಿನ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ ಎಷ್ಟು ಸಾಫ್ಟಾಗಿ ಎಷ್ಟು ಇದಾಗಿ ಬಂದಿದೆ ಅಂತ. ಅಷ್ಟರಲ್ಲಿ ನನ್ನ ಮಗಂದು ಅಡುಗೆ ಸ್ಟಾರ್ಟ್ ಆಗಿತ್ತು. ಇಲ್ಲಿ ನೋಡಿ ಅವನದು ಹಾಡುಗಳು. ನನ್ನ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all.